ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ವಾರಗಳಲ್ಲಿ ಏಳು ವಾರಗಳಲ್ಲಿ ಒಂದೊಂದು ವಾರನೂ ಕೂಡ ವಿಶೇಷತೆ ಹೊಂದಿರುತ್ತೆ. ಅದರಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ಯಾವ ವಿಶೇಷತೆ ಹೊಂದಿರುತ್ತೆ, ಮಂಗಳವಾರ ಹುಟ್ಟಿದ ವ್ಯಕ್ತಿಗಳ ಗುಣ ನಡತೆ ಯಾವ ರೀತಿಯಲ್ಲಿ ಇರುತ್ತದೆ ನೋಡಿ. ಮಂಗಳವಾರ ಜನಿಸಿದವರು ಧೈರ್ಯವಂತರಾಗಿರ್ತಾರೆ, ಸಾಹಸವಂತರಾಗಿರ್ತಾರೆ, ಶಾರೀರಿಕವಾಗಿ ತೆಳ್ಳಗೆ ಮತ್ತು ನಿಶಕ್ತರಾಗಿರುತ್ತಾರೆ ಮತ್ತು ನೀಳವಾದ ಕತ್ತನ್ನು ಹೊಂದಿರ್ತಾರೆ. ಕೈಕಾಲುಗಳು ಕೂಡ ತೆಳ್ಳಗೆ ಇರುತ್ತೆ, ಉಬ್ಬಿದ ಕೆನ್ನೆ, ಆಳಕ್ಕೆ ಹೋದ ಕಣ್ಣುಗಳನ್ನ ಹೊಂದಿರ್ತಾರೆ, ಗುಂಗುರು ಕೂದಲು ಇರುತ್ತೆ ಅಂತೆ. ಕಪ್ಪು ಬಣ್ಣದ ವ್ಯಕ್ತಿಗಳಾಗಿ ಗುರುತಿಸ್ಕೊತಾರೆ ಮತ್ತು ಮುಖಲಕ್ಷಣದಲ್ಲಿ ಬಹಳ ಆಕರ್ಷಣೆಯ ವ್ಯಕ್ತಿತ್ವಗಳನ್ನ ಹೊಂದಿರ್ತಾರೆ. ಬೇಗ ಅಟ್ರಾಕ್ಷನ್ ಆಗ್ತಾರೆ ಈ ವ್ಯಕ್ತಿಗಳನ್ನ ಜನ ನೋಡಿದ ಕೂಡಲೇ. ಮಾನಸಿಕವಾಗಿ ಬಹಳ ಬಲಿಷ್ಠರು, ಬಲಾಢ್ಯ ಶಕ್ತಿ ಇರುತ್ತೆ. ಮಾನಸಿಕವಾಗಿ ಹೊಸ ಹೊಸ ಕಲ್ಪನೆಗಳಿಗೆ, ಆಲೋಚನೆಗಳಿಗೆ ಕೈ ಹಾಕ್ತಾರೆ. ಕ್ರಿಯೇಟಿವಿಟಿ ಮೈಂಡ್ನ ಮೈಂಡನ್ನು ಹೊಂದಿರ್ತಾರೆ. ನುಡಿದಂತೆ ನಡೆಯುವಂಥ ಜನ. ಒಂದು ಸಲ ಮಾತು ಕೊಟ್ಟರೆ ಪ್ರಾಣ ಹೋದರೂ ಕೂಡ ಮಾತು ತಪ್ಪೋದಿಲ್ಲ. ಮಂಗಳವಾರ ಹುಟ್ಟಿದಂಥ ವ್ಯಕ್ತಿಗಳು ಧೈರ್ಯಶಾಲಿಗಳಾಗಿ ಇರುವ ಕಾರಣ ಪೊಲೀಸ್ ಮತ್ತು ಸೇನಾ ವಿಭಾಗಗಳಲ್ಲಿ ಇವರು ಉದ್ಯೋಗಕ್ಕೆ ಟ್ರೈ ಮಾಡಿದ್ರೆ ಕೆಲಸ ಒಳ್ಳೆಯ ರೀತಿಯಲ್ಲಿ ಸಿಗುತ್ತೆ ಮತ್ತು ಇವ್ರಿಗದು ಸೂಟಬಲ್ ಕೂಡ ಆಗುತ್ತೆ. ಧೀರ ವೀರ ಹಠ ಗಂಭೀರ ಸ್ವಭಾವದ ವ್ಯಕ್ತಿಗಳಾಗಿರ್ತಾರೆ. ಬಹಳ ಗಾಂಭೀರ್ಯದಿಂದ ಜೀವನ ಮಾಡುವಂಥ ಮನಸ್ಥಿತಿ ಇರ್ತದೆ. ಸ್ವತಂತ್ರವಾಗಿ ಬದುಕಬೇಕು ಅನ್ನುವಂಥ ಆಸೆ ಹೆಚ್ಚಾಗಿರ್ತದೆ. ಹೆಚ್ಚಾಗಿ ಏಕಾಂತ ಕೂಡ ಬಯಸ್ತಾ ಇರ್ತಾರೆ ಇವರು. ಮತ್ತು ಬೇರೆಯವರ ಹತ್ತಿರ ಸಹಾಯ ಬೇಡುವಂಥ ಮನೋಧರ್ಮದವರಲ್ಲ. ಆದರೆ ಇವರಿಗಿರುವಂಥ ಒಂದು ಮೈನಸ್ ಪಾಯಿಂಟ್ ಅಂದರೆ ಬೇರೆಯವ್ರಿಗೆ ಸಹಾಯ ಮಾಡಿ ತಾನು ತೊಂದರೆಗೆ ಸಿಗಾಕೊಂತಾರೆ. ಬೇರೆಯವ್ರ ತೊಂದರೆ ತಾಪತ್ರಗಳಿಗೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡೋಕ್ಕೆ ಹೋಗಿ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇರ್ತಾರೆ ಮಂಗಳವಾರ ಹುಟ್ಟಿದ ವ್ಯಕ್ತಿಗಳು. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ನಮಸ್ಕಾರ ವೀಕ್ಷಕರೇ.